ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ರ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಪ್ರಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಪ್ರಮುಖವಾದ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ MR mutation register, ಹಕ್ಕು ಬದಲಾವಣೆಯ ಪ್ರತಿ ಅಂದ್ರೇನು, ಅದರಲ್ಲಿ ಏನೆಲ್ಲ ಒಳಗೊಂಡಿರುತ್ತೆ, ಅದರ ಉಪಯೋಗ ಏನು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಪ್ರಮುಖವಾಗಿ ಒಂದು ಜಮೀನನ್ನು ಕೊಂಡ್ಕೋಬೇಕಾದ್ರೆ, ಜಮೀನನ್ನು ಪರ್ಚೇಸ್ ಮಾಡಬೇಕಾದ್ರೆ ನೀವು ಪ್ರಮುಖವಾಗಿ ಒಂದು MR ಕಾಪಿನ ನೋಡಲೇಬೇಕು. MR ಕಾಪಿಲಿ ಏನು ಒಳಗೊಂಡಿರುತ್ತೆ ಅಂತ ಹೇಳಿದ್ರೆ, ಆ ಪ್ರಾಪರ್ಟಿ ಆ ವ್ಯಕ್ತಿಗೆ ಯಾವ ಮೂಲದಿಂದ ಬಂದಿರುತ್ತೆ ಅಂತ ನೋಡ್ಬೋದು. ಆ MR ಕಾಪಿಲಿ ನೀಟಾಗಿ ಬರೆದಿರ್ತಾರೆ ಯಾವ ಆಧಾರದ ಮೇಲೆ ಒಂದು ಖಾತೆನ ಟ್ರಾನ್ಸ್ಫರ್ ಮಾಡಿರ್ತೀವಿ ಅಂತ ಹೇಳ್ಬಿಟ್ಟು. ಒಂದು ವೇಳೆ ಪೌತಿ ಖಾತೆ ಅಂತ ಇಂದ ಒಂದು ಖಾತೆ ಬಂದಿದ್ದರೆ ಆ MR ಕಾಪಿಲಿ ಈ ಥರ ಪೌತಿ ಸೊತ್ತು ಅವರ ಮಕ್ಕಳಾದ ಇಂತಿಂಥವ್ರಿಗೆ ಈ ಖಾತೆನ ಟ್ರಾನ್ಸ್ಫರ್ ಆಗಿದೆ ಅಂತ MR ಕಾಪಿಲಿ ಮೆನ್ಷನ್ ಮಾಡಿರ್ತಾರೆ. ಒಂದು ವೇಳೆ ಸೇಲ್ ಡೀಡ್ ಆಗಲಿ, ಗಿಫ್ಟ್ ಡೀಡ್ ಆಗಲಿ, ಅಥವಾ ಬೇರೆ ಇನ್ನಿತರ ರೀತಿಯಾಗಿ ಬಂದಂಥ ಒಂದು ಸ್ವತ್ತಾಗಲಿ, ಅಂಥ ಸಂದರ್ಭದಲ್ಲಿ MR ಕಾಪಿಲಿ ನಿಖರವಾಗಿ ಯಾವುದರ ಆಧಾರದ ಮೇಲೆ ಒಂದು ಖಾತೆಯನ್ನು ಬದಲಾವಣೆ ಮಾಡಲಾಗಿದೆ ಅಂತ ಹೇಳಿ ಒಂದು ನೋಡ್ಬೋದಾಗಿದೆ. ಆದರೆ MR copy ಆಧಾರದ ಮೇಲೆ ಆ ಖಾತೆ ಅವ್ರದ್ದೇ ಅಂತ ಕನ್ಫರ್ಮ್ ಮಾಡ್ಬೋದು ಅಷ್ಟೇ ಹೊರತು, ಆದರೆ ಓನರ್ಶಿಪ್ ಅವ್ರದ್ದೇ ಅಂತ ಯಾವುದೇ ಕಾರಣಕ್ಕೂ ಕನ್ಫರ್ಮ್ ಮಾಡೋಕ್ಕಾಗೋದಿಲ್ಲ. ಓನರ್ಶಿಪ್ನ ನೀವು ಕನ್ಫರ್ಮ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದರದ್ದೇ ಆದ ಬೇರೆ ದಾಖಲಾತಿಗಳನ್ನೇ ನೋಡಬೇಕಾಗತ್ತೆ. ನನ್ನ ಹಿಂದಿನ ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಓನರ್ಶಿಪ್ಪನ್ನು ಏನನ್ನು ನೋಡಿ ಕನ್ಫರ್ಮ್ ಮಾಡಬೇಕು ಅಂತ. ಡಿಸ್ಕ್ರಿಪ್ಷನ್ನ ಲಿಂಕನ್ನು ಕೊಡ್ತೀನಿ, ನೋಡಿ, ಮತ್ತು ಓನರ್ಶಿಪ್ನ ಹೇಗೆ ಕನ್ಫರ್ಮ್ ಮಾಡ್ಕೋಬೇಕು ಅಂತ ತಿಳ್ಕೊಳ್ಳಿ. ಹಾಗಾಗಿ ಒಂದು MR copy ಪ್ರಮುಖವಾದ ಒಂದು ಪಾತ್ರನ ವಹಿಸುತ್ತೆ ಅಂತ ಹೇಳ್ಬೋದು. ಮತ್ತು MR number ನಿಮ್ಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ RTC ಕಾಲಮಲ್ಲಿ ನಿಮಗೆ MR ನಂಬರ್ನ ನೋಡ್ಬೋದು ಸ್ನೇಹಿತರೆ. RTCಯ ಯಾವ ಕಾಲಮ್ನಲ್ಲಿ MR ಬಗ್ಗೆ ಹೇಳುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, RTC column 10ರಲ್ಲಿ ನೀವು ನೋಡ್ಬೋದು, ಕಬ್ಜೆ ಅಥವಾ ಸ್ವಾಧೀನ ರೀತಿ ಅಂತ ಒಂದು ಕಾಲಮ್ ಇರುತ್ತೆ 10ನೇ ಕಾಲಮಲ್ಲಿ. ಆ ಕಾಲಮಲ್ಲಿ ನಿಮಗೆ ಕೆಳಗಡೆ ಬಂದು ಯಾವ ಮೂಲಕ ಬಂದಿರುತ್ತೆ MR number ಅಂತ ಹಾಕ್ಬಿಟ್ಟು ಡ್ಯಾಶ್ ಹಾಕ್ಬಿಟ್ಟು, ಎಕ್ಸಾಂಪಲ್ 2000ನೇ ಇಸ್ವಿಲಿ ಏನಾದ್ರು ಇವರ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ 2000 2001 ಅಂತ ಹೇಳಿರುತ್ತೆ. ಒಂದು ವೇಳೆ ಅದು ಏನಾದ್ರು ಪಿತ್ರಾಯಿತ ಆಸ್ತಿ ಆಗಿದ್ದರೆ ಆ ಪಿತ್ರಾಯಿತ ಆಸ್ತಿ ಅಂತ ಮೆನ್ಷನ್ ಮಾಡಿ ಯಾವಾಗ ಯಾವ ವರ್ಷದಲ್ಲಿ ಒಂದು ಟ್ರಾನ್ಸ್ಫರ್ ಆಗಿರುತ್ತೆ ಖಾತೆ ಹೋಲ್ಡರ್ ಹೆಸರಿಗೆ ಆ ವರ್ಷ ಮತ್ತು ಅದರ MR mutation register number ಏನಿದೆ ಅದನ್ನು ಸಹ ಮೆನ್ಷನ್ ಮಾಡಿರ್ತಾರೆ. ಅದನ್ನು ನೋಡಿ ನೀವು ನಂತರದಲ್ಲಿ ಮುಂದಿನ ಸ್ಟೆಪ್ಸ್ ತಗೋಬೋದು. ಹಾಗಾಗಿ ಒಂದು MR ಪ್ರತಿಯನ್ನು ನೋಡಬೇಕಾದ್ರೆ ಅದು ಖಾತೆ ಯಾವ ರೀತಿಯಾಗಿ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳ್ಬೇಕಾದ್ರೆ ಒಂದು RTCಯನ್ನು ಪರಿಶೀಲನೆ ಮಾಡಿ ನಂತರದಲ್ಲಿ ನೀವು ಕನ್ಫರ್ಮೇಷನ್ ಮಾಡ್ಕೋಬೇಕಾಗತ್ತೆ. RTC ಬಿಟ್ಟರೆ ಬೇರೆ ಕಡೆ ನೀವು ನೋಡೋಕ್ಕಾಗೋದಿಲ್ಲ. ಹಾಗಾಗಿ RTC ಇಲ್ಲಿ 10ನೇ ಕಾಲಮಲ್ಲಿ ನಿಮಗೆ MR number ಸಿಗುತ್ತೆ. MR number ಸಿಕ್ಕಿದ ಮೇಲೆ MR number ತಗೊಂಡು ತಾಲೂಕು ಕಚೇರಿಗೆ ಒಂದು ಅರ್ಜಿಯನ್ನು ಕೊಟ್ಟರೆ, ನನಗೆ ಈ MR copy ಬೇಕು ನನಗೆ ಅಂತ ಹೇಳ್ಬಿಟ್ಟು ಒಂದು ಅರ್ಜಿಯನ್ನು ಕೊಟ್ಟರೆ, ಒಂದು ಅರ್ಜಿಯಲ್ಲಿ ಜೊತೆ ಒಂದು ಫೀಸನ್ನು ಪೇ ಮಾಡಿದ್ರೆ ಅಲ್ಲಿ ನಿಮಗೆ ಒಂದು MR ಕಾಪಿಯನ್ನು ಕೊಡ್ತಾರೆ. ನೀವು ಅಪ್ಲೈ ಮಾಡಿ ಒಂದು 2-3 ದಿನ ಆದಮೇಲೆ ಒಂದು MR ಕಾಪಿಯನ್ನು ಕೊಡ್ತಾರೆ. MR ಕಾಪಿಯಲ್ಲಿ ಯಾವ ರೀತಿಯಾಗಿ ಒಂದು ಮುಟೇಷನ್ ಎಕ್ಸ್ಟ್ರಾಕ್ಟ್ ಏನಿದೆ ಅದು ಚೇಂಜಸ್ ಆಗಿದೆ ಅಂತ ಹೇಳಿ ಒಂದು ವಿವರಣೆಯನ್ನು ನೀವು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಸಹ ಒಂದು MRನ ಬಗ್ಗೆ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. MR ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಪಡ್ಕೊಂಡಿದ್ದೀರ ಅಂತ ಭಾವಿಸ್ತೇನೆ ಸ್ನೇಹಿತರೆ. ನಿರಂತರವಾದ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.